ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ big hi. Justice for Soujanya, justice for Soujanya, justice for Soujanya ಅಂತ ನಾವು ಹೇಳಬೇಕು ಬಿಟ್ಟರೆ ಕಾನೂನು ಏನು ಕ್ರಮ ತಗೊಳಲ್ಲ ಅನ್ನೋದು ನಮಗೆ ಗೊತ್ತಾಗಿರೋ ವಿಷಯನೇ. ಯಾಕಪ್ಪ ಈ ರೀತಿ ಹೇಳ್ತಿದ್ದೀನಿ ಅನ್ಕೊಂಡ್ರಾ? ನೋಡಿ, ಸಮೀರ್ MD ಅವರು, ದೂತ ಸಮೀರ್ MD ಅವರು ಹಾಕಿದ್ದಂತಹ ವಿಡಿಯೋ ಏನಿದೆ ಅದು ಎಲ್ಲರಿಗೂ ಕೂಡ ಆಯ್ತಾ, ಸೌಜನ್ಯ ಬಗ್ಗೆ ಹೋರಾಡಬೇಕು, ಸೌಜನ್ಯಗೆ ನ್ಯಾಯ ಸಿಗಬೇಕು, ಜಸ್ಟಿಸ್ ಫಾರ್ ಸೌಜನ್ಯ. ಯಾರು ಸೌಜನ್ಯಗಳನ್ನ ಆಯ್ತಾ ಕ್ರೂರ ಮೃಗಗಳ ಥರ ಸೌಜನ್ಯ ದೇಹವನ್ನು ಆಯ್ತಾ ಕಿತ್ತು ತಿಂದಂತಹ ಕಾಡಂದಿಗಳಿಗೆ ಶಿಕ್ಷೆ ಆಗಬೇಕು ಅಂತ ಏನೆಲ್ಲ ಹೋರಾಟ ಮಾಡ್ತಾ ಇದ್ರು, ಇವತ್ತು ಆ ವಿಡಿಯೋ ಇಲ್ಲ. ಸಮೀರ್ MD ಅವರು ಅಷ್ಟು ಆಯಿತಾ ಎಲ್ಲ ಒಂದು ಮಾಹಿತಿಗಳನ್ನ ಕಲೆಕ್ಟ್ ಮಾಡಿ ಆಯಿತಾ ಅವರು ಒಂದು ಸೂಪರ್ ಆಗಿರೋ ಒಂದು ವಿಡಿಯೋ ಮಾಡಿದರು. ಹೇಗಾದರೂ ಮಾಡಿ ಸೌಜನ್ಯ ಕೇಸಲ್ಲಿ ಆಯಿತಾ ಅಪರಾಧಿಗಳಿಗೆ ಆಯಿತಾ ಶಿಕ್ಷೆ ಆಗಬೇಕು, ಸೌಜನ್ಯ ಕೇಸಲ್ಲಿ ಇರುವಂತಹ ನಿಜವಾದ ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು ಅಂತೇಳಿ ಒಂದು ವಿಡಿಯೋ ಮಾಡಿದ್ರು ಆಯಿತಾ ಸಮೀರ್ MD ಅವರು. ಆದರೆ ಇವತ್ತು ಆ ವಿಡಿಯೋ ಕಣ್ಣಿಗೆ ಕಾಣಿಸ್ತಿಲ್ಲ, ಆ ವಿಡಿಯೋ ಡಿಲೀಟ್ ಆಗಿದೆ. ಅಂದರೆ ನೀವು ಯೋಚನೆ ಮಾಡಿ, 2 ಕೋಟಿ ವ್ಯೂಸ್ ಪಡೆದಂತಹ ಒಂದು ವಿಡಿಯೋ ಡಿಲೀಟ್ ಆಗಿದೆ ಅಂದರೆ ಕಾರಣ ಇಷ್ಟೇ. ಅಂದರೆ ಇಲ್ಲಿ ನ್ಯಾಯಕ್ಕಾಗಿ ಹೋರಾಡುವುದು, ನ್ಯಾಯಕ್ಕಾಗಿ ಧ್ವನಿ ಎತ್ತುವುದು ಕೂಡ ತುಂಬನೇ ಕಷ್ಟ. ಯಾಕೆಂದರೆ ನ್ಯಾಯಕ್ಕಾಗಿ ಧ್ವನಿ ಎತ್ತಿದ ಸಮೀರ್ MD ಅವರ ವಿಡಿಯೋ ಡಿಲೀಟ್ ಆಗಿದೆ. ಕಾರಣ ಇಷ್ಟೇನೆ, ಇಲ್ಲಿ ನ್ಯಾಯದ ಪರವಾಗಿ ಮಾತನಾಡುವವರ ಆಯ್ತಾ ಸಂಖ್ಯೆ ಕಮ್ಮಿ ಇದ್ರೂ ಕೂಡ ಸಮೀರ್ MD ಅವರು ಧೈರ್ಯ ಮಾಡಿ ಆಯ್ತಾ ಹೇಗಾದರೂ ಮಾಡಿ ಸೌಜನ್ಯಗೆ ನ್ಯಾಯ ಸಿಗಲಿ ಅಂತೇಳಿ ವಿಡಿಯೋ ಹಾಕಿದ್ರು. ಅದನ್ನು ನೋಡಿದಂತಹ ಎಷ್ಟೋ ಲಕ್ಷಾಂತರ ಮಂದಿ ಹೇಗಾದರೂ ಮಾಡಿ ಸೌಜನ್ಯಗೆ ನ್ಯಾಯ ಸಿಗಬೇಕು, justice for Soujanya, justice for Soujanya ಅಂದರು. ಆದರೆ ಇವತ್ತು ಆ ವಿಡಿಯೋನೇ ಇಲ್ಲ, ವಿಡಿಯೋ ಡಿಲೀಟ್ ಆಗಿದೆ. ನೋಡಿ, ನಿಜವಾಗಲೂ ಕೂಡ ನಮ್ಮ ಧರ್ಮದ ನಾಡಲ್ಲಿ ಆಯಿತಾ ಹೆಣ್ಣು ಮಕ್ಕಳ ಬಗ್ಗೆ ಆಯಿತಾ ಒಳ್ಳೇದು ಮಾತನಾಡಿದ್ರು ಕೂಡ ಅದನ್ನು ಕೆಟ್ಟದು ಅನ್ನೋ ಕಾಲ ಇದೆ. ಹೆಣ್ಮಕ್ಳ ಬಗ್ಗೆ ಆಯಿತಾ ಸಪೋರ್ಟ್ ಮಾಡಿದ್ರು ಕೂಡ ಅದನ್ನು ಕೆಟ್ಟದು ಅಂತಾರೆ. ಹೆಣ್ಮಕ್ಳಿಗೋಸ್ಕರವಾಗಿ ಹೋರಾಡಿದ್ರು ಕೂಡ ಅದು ಹೋರಾಡಂಗಿಲ್ಲ ಅಂತಾರೆ. ಅಂದರೆ ಹೆಣ್ಮಕ್ಕಳ ಪರವಾಗಿ ಧ್ವನಿ ಎತ್ತಿದ್ರೂ ಕೂಡ ಅದು ತಪ್ಪು ಅನ್ನೋಂಗಾಗಿದೆ. ಅಂದರೆ ಹೆಣ್ಣು ಮಕ್ಕಳ ಬಗ್ಗೆ ಏನೂ ಕೂಡ ಮಾತನಾಡಂಗಿಲ್ಲ. ಹೆಣ್ಮಕ್ಳು ಶೋಷಣೆ ಒಳಗಾದರೂ ಕೂಡ ಆಯಿತಾ ಹೆಣ್ಮಕ್ಳ ಬಗ್ಗೆ ಧ್ವನಿ ಎತ್ತಂಗಿಲ್ಲ. ಹೆಣ್ಮಕ್ಳು ಆಯಿತಾ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿದ್ರು ಕೂಡ ಅಂಥ ಹೆಣ್ಮಕ್ಳ ಬಗ್ಗೆ ನಾವು ಧ್ವನಿ ಎತ್ತಂಗಿಲ್ಲ. ಯಾಕೆ ಅಂದರೆ ಕಾರಣ ಇಷ್ಟೇ, ನಮ್ಮ ಧರ್ಮದ ನಾಡಲ್ಲಿ ಆಯಿತಾ ಹೆಣ್ಣುಗಳನ್ನು ದೇವತೆ ಎಂದು ಪೂಜಿಸುವ ನಾಡಲ್ಲಿ ಹೆಣ್ಣಿಗೆ ಅನ್ಯಾಯ ಆಗಿದ್ರು ಕೂಡ ಅದ್ರ ಬಗ್ಗೆ ಮಾತನಾಡಂಗಿಲ್ಲ. ನೀವು ಮಾತನಾಡಿದರೆ ಕೂಡ ಆಯಿತಾ ಅವರೇನೆ ಆಯಿತಾ ಅದನ್ನು ಮಾತನಾಡಂಗಿಲ್ಲ ಅಂತೇಳಿ ಕೋರ್ಟಿನಿಂದ ಸ್ಟೇ ತರ್ತಾರೆ.
ಸೌಜನ್ಯ ಕೇಸಿನ ಬಗ್ಗೆ ಇದಕ್ಕೂ ಮುಂಚೆ ಸಾವಿರಾರು ವಿಡಿಯೋಗಳನ್ನ ಮಾಡಿದ್ರು. ಆದರೆ ಆ ವಿಡಿಯೋಗಳು ಯಾವೂ ಕೂಡ ಇವತ್ತು ಯೂಟ್ಯೂಬಲ್ಲಿಲ್ಲ. ಕಾರಣ ಇಷ್ಟೇನೆ, ಅಂದರೆ ಸೌಜನ್ಯ ಕೇಸಿನ ಬಗ್ಗೆ ಯಾರೂ ಕೂಡ ಧ್ವನಿ ಎತ್ತದಾಗೆ ಮಾಡಿದ್ದಾರೆ ಅಪರಾಧಿಗಳು. ಅಂದರೆ ಇಲ್ಲಿ ಅಪರಾಧಿಗಳು ಅಂತಂದರೆ ಅವರು ಚಿಕ್ಕ ಪುಟ್ಟ ಅಪರಾಧಿಗಳಲ್ಲ, ಅಂದರೆ ತುಂಬ ದುಡ್ಡಿರುವ ಅಪರಾಧಿಗಳು, ಸಮಾಜದಲ್ಲಿ ಒಳ್ಳೆಯ ಸ್ಥಾನ ಪಡೆದಿರುವಂತಹ ಅಪರಾಧಿಗಳಿಗೆ ನಿಜವಾಗ್ಲೂ ಕೂಡ ಆಯ್ತಾ ಎಲ್ಲವನ್ನು ಮುಚ್ಚಾಕುವ ಶಕ್ತಿ ಇದೆ ಅನ್ನೋದು ನಮ್ಮ ಸಮೀರ್ MD ಅವರ ಒಂದು ವಿಡಿಯೋ ಯಾವಾಗ ಡಿಲೀಟ್ ಆಗುತ್ತೆ ಆವಾಗ ನನಗೆ ಅನ್ನಿಸ್ತು. ಯಾಕೆಂದರೆ ಸಮೀರ್ MD ಅವರ 2 ಕೋಟಿ ವ್ಯೂಸ್ ಪಡೆದಿದ್ದಂತಹ, ಎಲ್ಲ ಕರ್ನಾಟಕದ ಮೂಲೆ ಮೂಲೆಗೂ ತಲುಪಿದ್ದಂತಹ ವಿಡಿಯೋ ಇವತ್ತು ಡಿಲೀಟ್ ಆಗಿದೆ ಅಂದರೆ ಇದಕ್ಕೆ ಆಯ್ತಾ ಕಾರಣ ಅಪರಾಧಿಗಳೇ ಅಂತಲೇ ಗೊತ್ತಾಗ್ತಾ ಇದೆ. ಅದಲ್ಲದೆ ನೋಡಿ, ಅಪರಾಧಿಗಳ ಕೈಚಳಕ ಹೇಗಿದೆ ಅಂತಂದರೆ, ಅಪರಾಧಿಗಳು ಇಂಥ ಸಾವಿರ ವಿಡಿಯೋಗಳು ಬಂದರೂ ಕೂಡ ಅದನ್ನ ಡಿಲೀಟ್ ಮಾಡುವ ಕೆಪಾಸಿಟಿ ಆ ಅಪರಾಧಿಗಳಿಗೆ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಇಲ್ಲಿ ಆಯ್ತಾ ಒಂದು ನೀವು ತಿಳ್ಕೋಬೇಕು ಸ್ನೇಹಿತರೆ, ಸೌಜನ್ಯ ಕೇಸಿನ ಬಗ್ಗೆ ಆಯ್ತಾ ಯಾರು ಕೂಡ ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ ಅಂದರೆ, ನಾವು ಬರೀ ಧ್ವನಿ ಎತ್ತಬೇಕಷ್ಟೇನೆ, justice for Soujanya, justice for Soujanya ಅಂತೇಳಿ ಬಾಯಿ ಬಡ್ಕೋಬೇಕು. ಅಷ್ಟು ಬಿಟ್ಟರೆ ಸೌಜನ್ಯಗೆ ನ್ಯಾಯ ಸಿಗುತ್ತಂತ ನಾನು ಕೇಳೋದಾದ್ರೆ ಖಂಡಿತವಾಗೂ ಸಿಗಲ್ಲ ಅಂತೀನಿ. ಯಾಕೆಂದರೆ ನೋಡಿ, 13 ವರ್ಷಗಳು ಕಳೆದ್ರೂ ಕೂಡ ಇವತ್ತಿಗೂ ಸೌಜನ್ಯ ಕೇಸು ನಿಗೂಢವಾಗೇ ಉಳಿದಿದೆ. ಸೌಜನ್ಯ ಕೇಸು ಇವತ್ತಿಗೂ ಕೂಡ ಆಯ್ತಾ ಕಣ್ಣು ಮುಂದೆನೆ ಎಲ್ಲವೂ ಇದ್ರೂ ಕೂಡ ಸೌಜನ್ಯ ಕೇಸಿನ ಬಗ್ಗೆ ಯಾವುದೇ ಸಾಕ್ಷಿ ಇಲ್ಲ ಅನ್ನೋ ರೀತಿ ಆಗೋಗಿದೆ. ಯಾಕೆಂದ್ರೆ ನೀವು ಒಂದು ಅರ್ಥ ಮಾಡ್ಕೋಬೇಕು ನೋಡಿ, ಸಮೀರ್ MD ಅವರು ಭಾಗ ಒಂದು ವಿಡಿಯೋ ಮಾಡಿದ್ರು ಸೌಜನ್ಯ ಕೇಸಿನ ಬಗ್ಗೆ ಆಯ್ತಾ. 2 ಕೋಟಿ ವ್ಯೂಸ್ ಹೋಗಿತ್ತು, ಕರ್ನಾಟಕದ ಮನೆ ಮನೆಗೂ ಹೋಗಿ ತಲುಪಿತ್ತು, ಎಲ್ಲರಿಗೂ ಗೊತ್ತಾಗಿತ್ತು ಸೌಜನ್ಯ ಕೊಲೆ ಹೇಗಾಯಿತು, ಏನು ಸೌಜನ್ಯ ಕೊಲೆಯ ಒಂದು ಒಳ ಮರ್ಮವೇನು ಅನ್ನೋದು ಕೂಡ ಎಲ್ಲರಿಗೂ ಗೊತ್ತಾಗಿತ್ತು. ಆದರೆ ಇವತ್ತು ಆ ವಿಡಿಯೋ ಆಯ್ತಾ ಡಿಲೀಟ್ ಆಗಿದೆ, ಅಂದರೆ ಯೂಟ್ಯೂಬಿಂದ ಡಿಲೀಟ್ ಆಗಿದೆ. ಅಂದರೆ ನೋಡಿ, ಅಪರಾಧಿಗಳು ಎಷ್ಟು ಆಯ್ತಾ ಅವ್ರದ್ದೇ ಮೇಲ್ಗೈ ಸಾಧಿಸ್ತಾ ಇದ್ದಾರೆ. ಅವರು ಹೇಗೆ ಸೌಜನ್ಯ ಕೇಸ್ ಬಗ್ಗೆ ಆಯ್ತಾ ಹೋರಾಡ್ತಿರುವವರ ವಿರುದ್ಧ ಹೇಗೆ ಷಡ್ಯಂತ್ರಗಳು ಮಾಡ್ತಾ ಇದ್ದಾರೆ ಅನ್ನೋದು ಇದರಲ್ಲೇ ಗೊತ್ತಾಗ್ತಾ ಇದೆ. ಒಟ್ಟಾರೆಯಾಗಿ ನಾನು ಹೇಳ್ತಿರೋದಿದೆ, ಸೌಜನ್ಯ ಕೇಸಿಗೆ ನ್ಯಾಯ ಸಿಗುತ್ತಾ ಅಂತ ಹೋರಾಡೋದು ಆಯ್ತಾ ಸುಮ್ಮನೆ ನಾವು ವ್ಯರ್ಥನ ಅಂತ ಅನ್ನಿಸ್ತಾ ಇದೆ. ಯಾಕೆ ಅಂತಂದ್ರೆ ನಂದು ಕೂಡ ಸೌಜನ್ಯ ಕೇಸ್ ಬಗ್ಗೆ ಇದೇ ಲಾಸ್ಟ್ ವಿಡಿಯೋ. ಯಾಕೆಂದ್ರೆ ನನಗೊಂದು ಅರ್ಥ ಆಯ್ತು, ನನಗೆ ಸೌಜನ್ಯ ಕೇಸಿನ ಬಗ್ಗೆ ನೀವು ಎಷ್ಟೇ ಮಾತನಾಡಿದ್ರು ಕೂಡ ಇಲ್ಲಿ ಆಯ್ತಾ ಕಾನೂನಾಗಲಿ ಆಯ್ತಾ ಕಾನೂನಿಗೆ ಸಂಬಂಧಪಟ್ಟವರಾಗಲಿ ಈ ಕೇಸಿನ ಬಗ್ಗೆ ಎಲ್ಲವೂ ಗೊತ್ತಿರುವವರಾಗಲಿ ಯಾರೂ ಕೂಡ ಮಾತನಾಡ್ತಿಲ್ಲ. ಸೌಜನ್ಯ ಕೇಸ್ ಬಗ್ಗೆ ಮರು ತನಿಖೆ ಆಗುತ್ತಾ? ಖಂಡಿತವಾಗೂ ಆಗುತ್ತಾ ಇಲ್ವೋ ನನಗೆ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ನೋಡಿ, ಸೌಜನ್ಯ ಕೇಸು ಇವತ್ತಿಗೂ ನಿಗೂಢವಾಗಿರೋಕ್ಕೆ ಮೇನ್ ರೀಸನ್ ಏನು ಗೊತ್ತಾ? ಇಲ್ಲಿ ದೊಡ್ಡವರ ಕೈವಾಡಗಳಿರೋದ್ರಿಂದ. ನೋಡಿ, ಸೌಜನ್ಯ ಕೇಸಲ್ಲಿ ದೊಡ್ಡವರ ಕೈವಾಡ ಇರೋದ್ರಿಂದ ಸೌಜನ್ಯ ಕೇಸು ಇವತ್ತಿಗೂ ನಿಗೂಢವಾಗಿದೆ.
ಅಂದರೆ ನಮ್ಮ ಧರ್ಮದ ನಾಡಲ್ಲಿ ಹೆಣ್ಮಕ್ಳಿಗೆ ನ್ಯಾಯ ಸಿಗುತ್ತೆ ಅಂತ ತಿಳ್ಕೊಳೋದು ನಮ್ಮ ಮುಟ್ಟಾಳ್ತನ ಅನ್ನೋದು ಗೊತ್ತಾಗ್ತಾ ಇದೆ. ಒಟ್ಟಾರೆಯಾಗಿ ನೋಡಿ ಸ್ನೇಹಿತರೆ, ಸೌಜನ್ಯ ಬಗ್ಗೆ ಹೋರಾಡೋದು ಬಿಟ್ಟರೆ ನಮ್ಮ ಕೈಯಿಂದ ಏನೂ ಆಗಲ್ಲ. ಯಾಕೆಂದರೆ ನಾವೇನು ಕಾನೂನು ನಮ್ಮ ಕೈಯಲ್ಲಿಲ್ಲ. ಹೋಗ್ಲಿ, ನಾವೇನಾದರೂ ಒಂದು ಉನ್ನತ ಹುದ್ದೆಯಲ್ಲಿದ್ದೀವಾ? ಸರ್ಕಾರ ಏನಾದರೂ ನಮ್ಮ ಕೈಯಲ್ಲಿ ಇದೆಯಾ? ಏನೂ ಇಲ್ಲ. ನಾವೊಂದು ಸಾಮಾನ್ಯ ಪ್ರಜೆಗಳು. ನಮ್ಮ ಥರ ಲಕ್ಷಾಂತರ ಕೋಟ್ಯಾಂತರ ಜನ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳ್ಬೋದು ಬಿಟ್ಟರೆ ನಮ್ಮ ಕೈಯಲ್ಲಿ ನ್ಯಾಯನ ಕೊಡ್ಸೋಕ್ಕಾಗಲ್ಲ. ಕಾರಣ ಇಷ್ಟೇನೆ. ಯಾಕೆ ಅಂತಂದರೆ ಸೌಜನ್ಯ ಬಡವರ ಮನೆ ಹೆಣ್ಮಗಳು, ಸೌಜನ್ಯ ದುಡ್ಡಿದ್ದವರ ಹೆಣ್ಮಗಳಲ್ಲ, ಬಡವರ ಮನೆ ಹೆಣ್ಮಗಳು. ಯಾಕೆಂದರೆ ಬಡವರ ಹೆಣ್ಣು ಮನೆ ಮಗಳಿಗೆ ಆದಾಗ, ಈ ಥರ ದೌರ್ಜನ್ಯ ಆದಾಗ, ಈ ಥರ ಅತ್ಯಾಚಾರ ಆದಾಗ ಆಯಿತಾ ಧ್ವನಿ ಎತ್ತೋದು ನಮ್ಮಂಥ ಸಾಮಾನ್ಯ ಜನಗಳು ಬಿಟ್ಟರೆ ಕಾನೂನಾಗಲಿ, ದೊಡ್ಡ ದೊಡ್ಡ ಹುದ್ದೆಯಲ್ಲಿರೋರಾಗಲಿ, ಸರ್ಕಾರದಲ್ಲಿರುವಂತಹ ಆಯಿತಾ AC ರೂಮಲ್ಲಿ ಕೂತಂತಹ ಸಚಿವರಾಗಲಿ, ಶಾಸಕರಾಗಲಿ, MPಗಳಾಗಲಿ ಯಾರೂ ಕೂಡ ದನಿ ಎತ್ತಲ್ಲ. ಕಾರಣ ಇಷ್ಟೇನೆ, ಅವರಿಗೆ ಯಾವುದೂ ಕೂಡ ಬೇಕಾಗಿಲ್ಲ. ಅವರು ಯಾವಾಗ ಧ್ವನಿ ಎತ್ತುತ್ತಾರಪ್ಪ ಅಂತಂದರೆ ಯಾವುದಾದ್ರೂ ಒಂದು ಎಲೆಕ್ಷನ್ ಟೈಮಲ್ಲಿ ಆಯಿತಾ ಬೇಕೋ ಬೇಡವೋ ಅನ್ನೋ ಹಾಗೆ, ಅಯ್ಯೋ ನಾವು ಅದಕ್ಕೆ ನ್ಯಾಯ ಕೊಡಿಸ್ತೀವಿ, ಇದಕ್ಕೆ ನ್ಯಾಯ ಕೊಡಿಸ್ತೀವಿ ಅಂತಾರೆ. ನಿಜವಾಗ್ಲೂ ನ್ಯಾಯ ಕೊಡಿಸ್ಬೇಕಾಗಿರೋ ಕೇಸಿಗೆ ಅವ್ರು ಇವತ್ತಿನವರೆಗೂ ನ್ಯಾಯ ಕೊಡಿಸಿದ್ದಂತೂ ನಾನಂತೂ ನೋಡಲಿಲ್ಲ. ಒಟ್ಟಾರೆಯಾಗಿ ಸೌಜನ್ಯ ಕೇಸ್ ಏನಿದೆ ನಿಜವಾಗ್ಲೂ ಕೂಡ ಅದು ಪ್ರತಿ ವರ್ಷ ಕೂಡ ಈ ಥರ ಬೂದಿ ಮುಚ್ಚಿದ ಕೆಂಡದ ಥರ ಮೇಲ್ ಬರುತ್ತೆ ಕೆಳಗೋಗುತ್ತೆ, ಮೇಲ್ ಬರುತ್ತೆ ಕೆಳಗೋಗುತ್ತೆ. ಸೌಜನ್ಯ ಕೇಸಿಗೆ ನ್ಯಾಯ ಸಿಗುತ್ತಾ ಅಂತ ನನ್ನನ್ನು ಕೇಳೋದಾದ್ರೆ ಖಂಡಿತವಾಗ್ಲೂ ಸಿಗಲ್ಲ ಅನ್ನೋದು ನನಗೆ ನಂಗೆ ಡೌಟ್ ಬರ್ತಾ ಇದೆ. ಯಾಕೆಂದರೆ ನೀವು ಯೋಚನೆ ಮಾಡಿ, ಇವಾಗ ಸಮೀರ್ MD ಅವರು ಒಂದು ವಿಡಿಯೋ ಹಾಕ್ತಾರೆ, ಎಲ್ಲ ಕಡೆ ವೈರಲ್ ಆಗುತ್ತೆ ಆಯ್ತಾ. ಆ ವಿಡಿಯೋದ ಬಗ್ಗೆ ಅಟ್ಲೀಸ್ಟ್ ಒಂದು ಪೊಲೀಸ್ ತನಿಖೆ ಕೂಡ ಆಗಲಿಲ್ಲ ಅಂದರೆ ಓಕೆ, ಅದರಲ್ಲಿ ಏನಿದೆ ನೋಡೋಣ ಆಯಿತಾ, ತಪ್ಪು ಯಾರ್ದಿದೆ, ಓಕೆ ಸೌಜನ್ಯನ ಆಯಿತಾ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ ಅಪರಾಧಿಗಳೇನು, ಅದರ ಒಳಮರ್ಮ ಏನು, ಓಕೆ ಅಟ್ಲೀಸ್ಟ್ ನಾವಾದರೂ ಒಂದು ಇನ್ಸ್ಟಿಟ್ಯೂಟ್ ತಗೊಂಡು ನೋಡೋಣ, ಯಾರೂ ನೋಡಲಿಲ್ಲ. ಆದರೆ ಕಾನೂನನ್ನು ಆಯಿತಾ ತುಂಬ ಚೆನ್ನಾಗಿ ಬಲ್ಲಂತಹ ಅಪರಾಧಿಗಳು ಸಮೀರ್ ಅವರ ವಿಡಿಯೋವನ್ನು ಆಯಿತಾ ಏಕಾಏಕಿ ಯೂಟ್ಯೂಬಿನಿಂದ ಡಿಲೀಟ್ ಮಾಡಿಸ್ತಾರೆ. ಅವರಿಗಿರುವ ತಾಕತ್ತು ಅದು. ಅಂದರೆ ಅಪರಾಧಿಗಳಿಗೆ ಇರುವ ತಾಕತ್ತು ನೋಡಿ ಹೇಗಿದೆ ಅಂದರೆ ಯೂಟ್ಯೂಬಿಂದಲೇ ವಿಡಿಯೋವನ್ನು ಡಿಲೀಟ್ ಮಾಡಿಸುವಂಥ ತಾಕತ್ತು ಅಪರಾಧಿಗಳಿದೆ. ಆದರೆ ನ್ಯಾಯ ಕೇಳುತ್ತಿರುವವರಿಗೆ ನಿಜವಾಗಲೂ ಕೂಡ ಆಯಿತಾ ಕಾನೂನಿಗೆ ಹೇಗೆ ಮೊರೆ ಹೋಗಬೇಕು ಅನ್ನೋದು ಗೊತ್ತಿಲ್ಲ, ಕಾನೂನು ಮುಖಾಂತರ ಹೇಗೆ ಕೈಗೊಳ್ಳಬೇಕು ಅನ್ನೋದು ಗೊತ್ತಿಲ್ಲ. ಯಾಕೆಂದರೆ ಕಾನೂನು ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ಇದು ಒಂಥರ ಕೈ ತೊಳ್ಕೊಂಡ ಕೇಸು, ಮುಕ್ತಾಯವಾದ ಕೇಸು. ಅವರಿಗೆ ಸೌಜನ್ಯ ಕೇಸ್ ಬಗ್ಗೆ ಯಾವುದೇ ಥರದ ತನಿಖೆ ಮಾಡುವ ಅಗತ್ಯವಿಲ್ಲ ಅಂತೇಳಿ ಕಾನೂನು ಕೂಡ ಸುಮ್ಮನೆ ಕೂತಿದೆ. ಒಟ್ಟಾರೆಯಾಗಿ ಸಮೀರ್ ಅಂದರೆ ದೂತ ಸಮೀರ್ ಅವರ ಒಂದು ವಿಡಿಯೋ ಏನು ಡಿಲೀಟ್ ಆಗಿದೆ, ಇದರಲ್ಲೇ ಗೊತ್ತಾಗ್ತಾ ಇದೆ ನಿಮಗೆ ಇದಕ್ಕೂ ಮುಂಚೆ ಮಾಡಿದಂತಹ ಸಾವಿರಾರು ವಿಡಿಯೋಗಳು ಯಾಕೆ ಡಿಲೀಟ್ ಆಯಿತು, ಆ ಡಿಲೀಟ್ ಆಗೋಕ್ಕೆ ಮೇನ್ ರೀಸನ್ ಏನು ಆಯಿತಾ, ಅದರ ಹಿಂದೆ ಇರೋರು ಯಾರು, ಇದೆಲ್ಲ ನಿಮಗೆ ಗೊತ್ತಾಗಿದೆ ಅಂತ ಅನ್ಕೊಂತೀನಿ. ಒಟ್ಟಾರೆಯಾಗಿ justice for Soujanya, justice for Soujanya ಅಂತೇಳಿ ನಾವು ಕೂಗಬೇಕು. ಅಷ್ಟು ಬಿಟ್ಟರೆ ನ್ಯಾಯ ಸಿಗುತ್ತಾ ಅಂತ ಕೇಳೋದಾದರೆ ಖಂಡಿತವಾಗೂ ಸಿಗಲ್ಲ. ಆದರೆ ಕರ್ಮದ ಕೈಯಿಂದ ಯಾರು ಕೂಡ ತಪ್ಪಿಸ್ಕೊಳಕ್ಕಾಗಲ್ಲ. ಯಾಕೆಂದರೆ ನೋಡಿ, ಕಾನೂನಿನ ಕೈಯಿಂದ ತಪ್ಪಿಸ್ಕೋಬೋದು, ಆದರೆ ಕರ್ಮದ ಕೈಯಿಂದ ತಪ್ಪಿಸ್ಕೊಳಕ್ಕೆ ಆಗಲ್ಲ. ಅದೇ ರೀತಿ ದೇವರ ಕೈಯಿಂದನೂ ಕೂಡ ತಪ್ಪಿಸ್ಕೊಳಕ್ಕಾಗಲ್ಲ. ಯಾಕೆಂದ್ರೆ ಅವ್ರು ಮಾಡಿದಂತಹ ಕರ್ಮನ ಅವ್ರು ಅನುಭವಿಸ್ಲೇಬೇಕು. ಓಕೆ, ಕಾನೂನಿನ ಕೈಯಿಂದ ತಪ್ಪಿಸ್ಕೊಂಡಿರ್ಬೋದು, ಆದರೆ ಸೌಜನ್ಯ ಪಟ್ಟಂತಹ ನರಕ ಯಾತನೆ ಏನಿದೆ, ಆ ಟೈಮಲ್ಲಿ ಅವಳು ಬೇಡ್ಕೊಂಡಂಥ ದೇವರು ಏನಿದಾವೆ, ಅವರು ಇವತ್ತಿಗೂ ಕೂಡ ಆ ದೇವರುಗಳು ಆ ಪಾಪಿಗಳಿಗೆ ಶಿಕ್ಷೆ ಕೊಡೋಕ್ಕೋಸ್ಕರನೇ ಕಾಯ್ತಾ ಇದ್ದಾರೆ. ಆದರೆ ಅವ್ರ ಪಾಪದ ಕೂಡ ತುಂಬಿಲ್ಲ. ಅವ್ರ ಪಾಪದ ಕೂಡ ತುಂಬಿದಾಗ ನಿಜವಾಗ್ಲೂ ಕೂಡ ಆ ಕರ್ಮದ ಒಂದು ಕೈಗೆ ಸಿಕ್ಕಿ ಅವ್ರು ವಿಲ ವಿಲ ಒದ್ದಾಡ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಒಟ್ಟಾರೆಯಾಗಿ ಸೌಜನ್ಯ ಕೇಸಿಗೆ ನಾವು ಬರೀ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳ್ಬೋದು ಬಿಟ್ಟರೆ ಸೌಜನ್ಯಕ್ಕೆ ನ್ಯಾಯ ಒದಗಿಸ್ಕೊಡ್ತೀವ ಅಂತ ಕೇಳಿದರೆ 100% ಇಲ್ಲ ಅಂತೀನಿ. ಬರೀ ನಾವು ಈ ಥರ ಜಸ್ಟಿಸ್ ಜಸ್ಟಿಸ್ ಅಂತ ಕೂಗಾಡೋದ್ರಲ್ಲಿ ಇಡೀ ಲೈಫ್ ಕಳ್ಕೋಬೇಕು ಬಿಟ್ಟರೆ ಸೌಜನ್ಯಗೆ ನ್ಯಾಯ ಕೊಡಿಸ್ತೀವ ಅಂತಂದರೆ ಖಂಡಿತವಾಗೂ ಇಲ್ಲ ಅಂತೀನಿ. ಯಾಕೆ ಅಂತಂದರೆ ನೋಡಿ, ಸೌಜನ್ಯ ಕೇಸಿನ ಬಗ್ಗೆ ಸರ್ಕಾರ ಆಗಲಿ ಕಾನೂನಾಗಲಿ ತುಟಿಕ್ ಪಿಟಿಕ್ ಅಂತಿಲ್ಲ ಅಂದರೆ ನೀವು ಇಲ್ಲೇ ಅರ್ಥ ಮಾಡ್ಕೋಬೋದು, ಆಯಿತಾ? ಸೌಜನ್ಯ ಕೇಸ್ ಬಗ್ಗೆ ಅವ್ರಿಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ನಾವು ನೀವು ಇಲ್ಲಿ ಬಾಯಿ ಪಡ್ಕೊಂಡು ಏನು ಪ್ರಯೋಜನ? ಏನು ಪ್ರಯೋಜನ ಇಲ್ಲ. ಒಟ್ಟಾರೆಯಾಗಿ ನೋಡಿ, ಬಡವರ ಹೆಣ್ಮಕ್ಳಿಗೆ ಈ ಥರ ಆದಾಗ, ಬಡವರ ಹೆಣ್ಮಕ್ಳಿಗೆ ಕೊಲೆ ಆದಾಗ, ಬಡವರ ಹೆಣ್ಮಕ್ಳಿಗೆ ಅತ್ಯಾಚಾರ ಆದಾಗ ಕೇಳಕ್ಕೆ ಯಾರೂ ಕೂಡ ಇರಲ್ಲ. ಕಾರಣ ಇಷ್ಟೇನೆ, ಬಡವರಲ್ವಾ, ಅವ್ರ ಹತ್ರ ಏನು ದುಡ್ಡಿದೆಯಾ? ಸರ್ಕಾರ ಕೊಂಡ್ಕೊಳೋವಷ್ಟು ದುಡ್ಡು ಇರೋದವ್ರದ್ದಾದ್ರೆ ನಡೆಯುತ್ತೆ. ಸೌಜನ್ಯ ಅಪ್ಪ ಅಮ್ಮನ ಹತ್ರ ಸರ್ಕಾರ ಕೊಂಡ್ಕೊಳೋವಷ್ಟು ದುಡ್ಡು ಇಲ್ಲ, ಕಾನೂನು ಕೊಂಡ್ಕೊಳೋವಷ್ಟು ದುಡ್ಡು ಇಲ್ಲ. ಹೋಗ್ಲಿ, ಅಪರಾಧಿಗಳನ್ನ ಆಯ್ತಾ ಏನಾದರೂ ಮಾಡೋಣ ನಾವೇ ಸ್ವಂತಕ್ಕೆ ಅನ್ನೋವಷ್ಟು ಪಾಪ ಅವರಿಗೆ ಧೈರ್ಯನೂ ಕೂಡ ಇಲ್ಲ. ಅಂದರೆ ಬಡ ಅಪ್ಪ ಅಮ್ಮ, ಅಂದರೆ ಸೌಜನ್ಯನ ಬಡ ಅಪ್ಪ ಅಮ್ಮ, ಬಡ ಕುಟುಂಬ ಏನೂ ಮಾಡದ ಆಯ್ತಾ ನಿರ್ಗತಿರಾಗಿದ್ದಾರೆ, ಏನೂ ಮಾಡದ ಅಸಹಾಯಕತೆಯಲ್ಲಿ ಅವರಿದ್ದಾರೆ. ಸೌಜನ್ಯ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ಅವ್ರು ಇವತ್ತಿಗೂ ಸೌಜನ್ಯ ಫ್ಯಾಮಿಲಿ ಹೇಳೋದೊಂದೇನೆ ಆಯಿತಾ, ನಮ್ಮ ಮಗಳಿಗೆ ಆದಾಗೆ ಬೇರೆ ಯಾವ ಹೆಣ್ಮಗಳಿಗೂ ಈ ಧರ್ಮದ ನಾಡಲ್ಲಿ ಆಗಬಾರ್ದು. ಅದು ನಾವು ಕೋರ್ಕೊಂತಿರೋದೇ ಅದು, ನಮಗೆ ಇನ್ನೇನೂ ಬೇಡ. ಸೌಜನ್ಯಗೆ ಆದಂತಹ ಒಂದು ಏನಾಯ್ತಾ ಕ್ರೂರ ಕೃತ್ಯ ಏನಿದೆ ಅದು ಬೇರೆ ಯಾವ ಹೆಣ್ಮಗಳಿಗೂ ಆಗಬಾರ್ದು. ಈ ಧರ್ಮದ ನಾಡಲ್ಲಿ ಆಯಿತಾ ಸೌಜನ್ಯಗೆ ಕೊನೆಯಾಗಬೇಕು ಇದು ಅನ್ನೋದು ಅವರ ಹೋರಾಟ. ನಿಜವಾಗ್ಲೂ ಕೂಡ ಸೌಜನ್ಯ ಕುಟುಂಬ ತುಂಬಾ ಹೋರಾಡ್ತಾ ಇದೆ, ಆದರೂ ಕೂಡ ನ್ಯಾಯ ಸಿಗ್ತಾ ಇಲ್ಲ. ಒಟ್ಟಾರೆಯಾಗಿ ನಮಗೆ ಅರ್ಥ ಆಗಿದ್ದೇನು ಗೊತ್ತಾ? ನ್ಯಾಯ ಅನ್ನೋದು ಇವತ್ತು ದುಡ್ಡಿಗೆ ಕೊಂಡುಕೊಳ್ಳುವ ವಸ್ತಾಗಿದೆ. ಯಾಕೆಂದರೆ ನ್ಯಾಯದ ದೇವತೆಯ ಕಣ್ಣಿಗೆ ಆಯಿತಾ ಬಟ್ಟೆ ಕಟ್ಟಿರೋದು ಆಯಿತಾ, ನ್ಯಾಯವನ್ನು ನೋಡಬೇಡ ಅಂತನೋ ಬರೀ ಅನ್ಯಾಯವನ್ನು ಕೇಳಿಸ್ಕ ಅಂತನೋ ಅಂತ ನನಗನ್ನಿಸ್ತದೆ. ಯಾಕೆಂದರೆ ನ್ಯಾಯದ ದೇವತೆಯೇ ಆಯಿತಾ ಕಣ್ಮುಚ್ಚಿ ಕೂತಿರುವಾಗ ನಾವೆಷ್ಟು ಬೋಗರಿದ್ರೇನು ಕೂಗಾಡಿದ್ರೇನು ಏನಕ್ಕೂ ಪ್ರಯೋಜನ ಇಲ್ಲ. Justice for Soujanya. Bye bye.